ಎಲ್ರಿಗೂ ನಮಸ್ಕಾರ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಖುಷಿಯ ವಿಚಾರ ಒಂದು ಹೆಮ್ಮೆಯ ವಿಚಾರ ಸಿಹಿ ಸುದ್ದಿ ಗುಡ್ ನ್ಯೂಸ್ನ ಶೇರ್ ಮಾಡ್ಕೊಳ್ಬೇಕು ನೋ ನೋ ಐ ನಾಟ್ ಗೆಟಿಂಗ್ ಮ್ಯಾರಿಡ್ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕಳೆದು ಆರು ವರ್ಷಗಳಿಂದ ಐ ಹ್ಯಾವ್ ಬಿನ್ ಪರ್ಸ್ಯೂಯಿಂಗ್ ಮೈ ಪಿ ಎಚ್ ಡಿ ಆ್ಯಂಡ್ ಲಾಸ್ಟ್ ಇಯರ್ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಐ ಕುಡ್ ಸಕ್ಸಸ್ಫುಲಿ ಸಬ್ಮಿಟ್ ಮೈ ಥೀಸೀಸ್ ಆ್ಯಂಡ್ ಲಾಸ್ಟ್ ವೀಕ್ ನನ್ನ ವೈವಾ ಕೂಡ ಆಯಿತು ಆ್ಯಂಡ್ ಟುಡೇ ಐ ಆಮ್ ವೆರಿ ಹ್ಯಾಪಿ ಟು ಅನೌನ್ಸ್ ವೆರಿ ಪ್ರೌಡ್ ಟು ಅನೌನ್ಸ್ ದಟ್ ಐ ಹ್ಯಾವ್ ರಿಸೀವ್ಡ್ ಮೈ ಡಾಕ್ಟ್ರೇಟ್ ಆ್ಯಂಡ್ ದಿಸ್ ಇಸ್ ಸ್ಪೆಷಲ್ ಯಾಕೆಂದರೆ ದಿಸ್ ಜರ್ನಿ ವಾಸ್ ನಾಟ್ ಈಸಿ ಅಟ್ ಆಲ್ ನನ್ನ ಈ ಪಿ ಎಚ್ ಡಿ ಡಿಗ್ರಿನ ಐ ವಾಂಟ್ ಡೆಡಿಕೇಟ್ ಟು ಮೈ ಫಾದರ್ ಯಾಕೆಂದರೆ ನಮ್ಮ ತಂದೆ ಡ್ರೀಮ್ ಇತ್ತು ನಾನು ಪಿ ಎಚ್ ಡಿ ಮಾಡಬೇಕು ಅಂತ ಸೊ ದಿಸ್ ಇಸ್ ಫಾರ್ ಹಿಮ್ ಆ್ಯಂಡ್ ಅಫ್ಕೋರ್ಸ್ ನನ್ನ ಥೀಸಿಸ್ ಟಾಪಿಕ್ ಬಂದು ಸಿನಿಮಾ ಆ್ಯಂಡ್ ಲಿಟ್ರೇಚರ್ ಅ ಸಬ್ಜೆಕ್ಟ್ ದಟ್ ಈಸ್ ವೆರಿ ವೆರಿ ಕ್ಲೋಸ್ ಟು ಮೀ ವೆರಿ ಡಿಯರ್ ಟು ಮೀ ಸ್ಪೆಷಲ್ ಟು ಮೀ ಸೊ ಯಾ ಆ್ಯಂಡ್ ಈ ವಿಡಿಯೋ ಮೂಲಕ ನಿಮ್ಮೆಲ್ರಿಗೂ ನಾನು ಥ್ಯಾಂಕ್ ಯು ಹೇಳಬೇಕಿತ್ತು ಯಾಕೆಂದರೆ ಫಸ್ಟ್ ನಾನು ಅನೌನ್ಸ್ ಮಾಡ್ದಾಗಿಂದ ಇಲ್ಲಿವರೆಗೂ ಆಲ್ ಆಫ್ ಯು ಹ್ಯಾವ್ ಬಿನ್ ಸೋ ಸಪೋರ್ಟಿವ್ ಟು ಮೀ ಆ್ಯಂಡ್ ಸೋ ಎನ್ಕರೇಜಿಂಗ್ ಎನ್ಕರೇಜಿಂಗ ಮೀಡಿಯಾನವರಾಗಿರಲಿ ನನ್ನ ಕೋಲೀಗ್ಸು ಫ್ಯಾಮಿಲಿ ಫ್ರೆಂಡ್ಸು ಫ್ಯಾನ್ಸು ಎಲ್ಲರೂ ಕೂಡ ಹ್ಯಾವ್ ಬಿನ್ ವೆರಿ ವೆರಿ ಸಪೋರ್ಟಿವ್ ಸೊ ನಿಮ್ಮೆಲ್ರಿಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಫಾರ್ ಬೀಯಿಂಗ್ ವಿತ್ ಮೀ ಥ್ರೂ ದಿಸ್ ಜರ್ನಿ ಥ್ಯಾಂಕ್ ಯು